ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರಿಗೆ ತೆಂಗಿನ ಸಸಿ ಮತ್ತು ಅಡಿಕೆ ಗಿಡ ವಿತರಣೆ ಮಾಡಿದರು. ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯ ಡಾಕ್ಟರ್ ಎಂ ಲೀಲಾವತಿ ಪಶು ಚಿಕಿತ್ಸಾಲಯ ಆವರಣದಲ್ಲಿ ರೋಟರಿ ಹಾಗೂ ಚಿಕ್ಕ ಹನುಮೇಗೌಡರ ಸಹಕಾರದೊಂದಿಗೆ ರೈತರಿಗೆ 1500 ತೆಂಗಿನ ಸಸಿ ಮತ್ತು 500 ಅಡಿಕೆ ಸಸಿಯನ್ನ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಉದ್ಯಮಿ ಮತ್ತು ಸಮಾಜ ಸೇವಕರಾದ ಚಿಕ್ಕ ಹನುಮೇಗೌಡರು, ಗ್ರಾಮೀಣ ಭಾಗದ ಬಹುತೇಕ ಮಂದಿ ರೈತರು ಕೃಷಿ ಕಾರ್ಯವನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿದ್ದಾರೆ. ರೈತರು ಲಾಭದಾಯಕ ತೋಟಗಾರಿಕಾ ಬೆಳೆಗಳನ್ನು ಬೆಳೆದಾಗ ಮಾತ್ರ ಆರ್ಥಿಕವಾಗಿ ಸಬಲರಾಗಲು ಸಾಧ್ಯವಾಗುತ್ತದೆ. ರೈತರ ತೆಂಗು ಬೆಳೆಯನ್ನ ಬೆಳೆದು 5 ವರ್ಷ ಪೋಷಣೆ ಮಾಡಿದಲ್ಲಿ ಬಹುತೇಕ ವರ್ಷಗಳ ಕಾಲ ತೆಂಗು ಬೆಳೆಯನ್ನ ನೀಡುತ್ತಿದ್ದು, ತೆಂಗಿನ ಮರವನ್ನ ಕಲ್ಪವೃಕ್ಷ ಎಂದು ಕರೆಯುತ್ತಿದ್ದು, ತೆಂಗು ಬೆಳೆಯನ್ನ ಬೆಳೆದು ಸಾಕಷ್ಟು ಆರ್ಥಿಕವಾಗಿ ಮುಂದುವರೆದಿದ್ದಾರೆ. ರೈತರಿಗೆ ವರ್ಷಕ್ಕೆ ತೆಂಗಿನ ಮರದಿಂದ 5,000 ಆದಾಯ ಬರುತ್ತದೆ. ತೆಂಗಿನ ಮರ 70 ವರ್ಷ ಜೀವಿಸುವುದರಿಂದ 65 ವರ್ಷಗಳ ಕಾಲ ರೈತರಿಗೆ ನಿಶ್ಚಿತ ಆದಾಯ ಸಿಗಲಿದೆ. ಗ್ರಾಮೀಣ ಭಾಗದ ಬಡ ರೈತರ ಆರ್ಥಿಕ ಸ್ವಾವಲಂಬನೆಯ ಉದ್ದೇಶದಿಂದ ಉಚಿತ ತೆಂಗಿನ ಗಿಡ ವಿತರಣೆ ಮಾಡಲಾಗುತ್ತದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ರೋಟರಿ ಜನ ಏನಿದೀವಿ ನಾವು ಒಂಥರ ನೀವು ಹಾಕಿರೋ ಬೀಜನೇ ನಾವು ಕಲ್ಪವೃಕ್ಷ ಆಗಿ ಬೆಳೆದಿದ್ದೀವಿ, ಮತ್ತೆ ವಾಪಸ್ ಭೂಮಿ ಕೊಡ್ತಾ ಇದೀವಿ, ಜನಕ್ಕೆ ಕೊಡ್ತಾ ಇದೀವಿ. ಅದೇ ತರನೇ ನಾವು ಇದೇ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿ, ನಮ್ಮ ಭಾಗದಲ್ಲಿ ಓದಿ, ನಮ್ಮ ಏನ್ ಸಂಸ್ಥೆಯಲ್ಲಿ ಒಂದು ಭಾಗ ಆಗಿದ್ದೀವಿ. ಅಟ್ಲೀಸ್ಟ್ ಅವ್ರನ್ನ ಏನೋ ಕೈ ಕಾಲ್ಗೋ ಬಿದ್ದು, ಇಲ್ಲ ಬನ್ನಿ ನಮ್ಮ ಏರಿಯಾ ಇದೆ, ಒಂದೊಂದು ಒಂದೊಂದು ಸಹಾಯ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ಈಗ ನಮ್ಗೆ ಹೇಳ್ಬೇಕು ಅಂದ್ರೆ ನಮ್ದು ಸೋಲದೇವನಹಳ್ಳಿ ಅಂದ್ರೆ, ಸೋಲದೇವನಹಳ್ಳಿ ಪಂಚಾಯತ್ ಅಂದ್ರೆ ತುಂಬಾ ಜನ ರೈತರು ಇರೋಂಥದ್ದು. ಮತ್ತೆ ತಿಪ್ಪನಹಳ್ಳಿ ಡ್ಯಾಮು, ಅದು ಕುಮುದ್ವತಿ ನದಿ ಶಿವಗಂಗೆಯಿಂದ ಹುಟ್ಟಿ ಕಾವೇರಿಗೆ ಸೇರುತ್ತೆ. ಅಲ್ಲಿ ತಿಪ್ಪನಹಳ್ಳಿಗೆ ಏನ್ ಡ್ಯಾಮ್ ಹಾಕಿದ್ದಾರೆ, ಅದು 70% ಬೆಂಗಳೂರು ಜನಕ್ಕೆ ನೀರನ್ನ ಸಪ್ಲೈ ಮಾಡ್ತಾ ಇತ್ತು, ಒಂದು ಕಾಲದಲ್ಲಿ ಸಪ್ಲೈ ಮಾಡ್ತಾ ಇತ್ತು.
ಮೊದಲನೇದಾಗಿ ನಮ್ಮ ಸೋಲದೇವನಹಳ್ಳಿ ಪಂಚಾಯತಿ ಹಿಂದುಳಿದ ಪಂಚಾಯತಿ ಅವರೇ ಆಯ್ಕೆ ಮಾಡಿ ನಮ್ಮ ಇಲ್ಲಿ ಪ್ರಭಾವಿ ವ್ಯಕ್ತಿಯಾದ ಒಬ್ಬ ನನ್ನ ಸ್ನೇಹಿತನಾದ, ಒಬ್ಬ ದಾನಿಯಾದ, ಮತ್ತೆ ಕಮ್ಮಿ ಅಂದ್ರೂ ಇಡೀ ನಮ್ಮ ಪಂಚಾಯತಿಗೆ ಏನ್ ದಾನ ಮಾಡಿದ್ರು ಮಾಡಬಲ್ಲ, ಅದಕ್ಕೂ ಇಲ್ಲ ಅನ್ನೋಲ್ಲ. ಅವರು ಅವ್ರ ಕಡೆಯಿಂದ ಪರಿಚಯ ಆಗಿ ರೋಟರಿ ಹೈ ಗ್ರೌಂಡ್ ವತಿಯಿಂದ ಅವರು ಸನತ್ ಕುಮಾರ್ ಅಂತ ಅಧ್ಯಕ್ಷರು ಈ ಪಂಚಾಯತಿಗೆ ಆಯ್ಕೆ ಮಾಡಿ ಎಲ್ಲ ನಮ್ಮ ರೈತರು ಬಾಂಧವರಿಗೆ ಈ ತೆಂಗಿನ ಗಿಡಗಳನ್ನು ಕೊಟ್ಟು ಎಲ್ಲರಿಗೂ ದಾನ ಮಾಡಿ ಎಲ್ಲರಿಗೂ ಯಶಸ್ಸನ್ನು ಇದು ಮಾಡಿದ್ದಾರೆ. ಹಾಗೆ ಸ್ನೇಹಿತ ಚಿಕ್ಕನ್ಮೇಗೌಡ ಈ ಪಂಚಾಯತಿಯ ತಂಡದಿಂದ ಎಲ್ಲರಿಗೂ ಶುಭ ಕೋರುತ್ತಾ, ಹಾಗೆ ಚಿಕ್ಕನ್ಮೇಗೌಡರು ಈ ಪಂಚಾಯತಿಲಿ ಏನೇ ನಾವು ಕೇಳಿದ್ರು ಇಲ್ಲ ಅನ್ನಲ್ಲ. ಮೊನ್ನೆ ತಾನೇ ರೀಸೆಂಟ್ ಆಗಿ ನಮ್ಮ ಸೊಲ್ದಹಳ್ಳಿ ಸರ್ಕಾರಿ ಪ್ರೌಢಶಾಲೆ ತುಂಬ ಏನೇ ಇರಲಿ ಟ್ರ್ಯಾಕ್ ಶೂಟ್ಗಳನ್ನು ಎಲ್ಲ ವಿತರಣೆ ಮಾಡಿದ್ರು. ನಾವು ಏನೇ ಕೇಳಿ ನಮ್ಮ ಅಂಗನವಾಡಿ ಪಾತ್ರೆ ಸಾಮಾನು ಅದು ಇದು ಏನೇ ಇರಲಿ ಅವ್ರು ಕೊಡಿಸ್ತಾರೆ. ಸೈಕಲ್ ವಿತರಣೆ ಮಾಡೋದು ಒಂದು ಪ್ರೋಗ್ರಾಮ್ ಇದೆ. ಅಂತ ನಮ್ಮ ಧಾನ್ಯ ಈ ಪಂಚಾಯತಿಗೆ ಎಲ್ಲ ಧಾನ್ಯಗಳ ಅವಶ್ಯಕತೆ ಇದೆ ನಮಗೆ. ಆ ಧಾನ್ಯಗಳೆಲ್ಲಾನು ಪ್ರೋತ್ಸಾಹ ಕೊಟ್ಟು ಹಂಗೆ ನಮ್ಮ ಪಂಚಾಯತಿಯಲ್ಲಿ ಎಲ್ಲರಿಗೂ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.